ಎಲ್ಲೋದ್ರು ಅಮ್ಮ ನಿಮ್ಮ ಮಗ? ಗೊತ್ತಿಲ್ಲ, ಮನೇಲೇ ಇದ್ನಲ್ಲ, ಎಲ್ಲೋದ್ನು? ಹೋಗಿ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಇವ್ರ ಮನೇಲೇ ಇಲ್ವಲ್ಲ. ನಾನೇ ಹೋಗಿ ಕೊಟ್ಬಿಟ್ಟು ಬರ್ಲಾ? ಇರು, ಒಬ್ಳೆ ಯಾಕೆ ಹೋದಿ? ಅವನು ಬರ್ಲಿ, ಅವನು ನೀನು ಇಬ್ರು ಹೋಗೋರಂತೆ. ಎಲ್ಲೋದ್ರೆ ಇವರು? ಕಂಪ್ಲೇಂಟ್ ಕೊಟ್ಟವ್ರನ್ನ ಒದ್ದು ಒಳಗಾಕ್ಸಗಂಟ ಸಮಾಧಾನ ಇಲ್ಲ ನನಗೆ. ಊರ್ ಬಿಟ್ಟು ಹೋಗ್ತಾರ? ಊರ್ ಬಿಟ್ಟು ಹೋದ ತಕ್ಷಣ ಹುಡ್ಕಕ್ಕಾಯ್ಕಿಲ್ಲ, ನಮ್ನೇನು ಮಾಡಕ್ಕಾಯ್ಕಿಲ್ಲ, ದುಡ್ಡು ಮಡಿಕ ಮಜಾ ಮಾಡ್ಬೋದು ಅನ್ಕೊಬಿಟ್ಟವ್ರೆ. ಇವ್ರು ಎಲ್ಲೋದ್ರು? ಎಲ್ಲೋದ್ನೋ ಕಾಣೆ. ನೋಡಿ, ನಿಮ್ಮ ಮಗಳಿಗೆ ಇನ್ನೂ ಬುದ್ಧಿ ಬಂದಿಲ್ವಲ್ಲ. ಒಡವೆ ಅವ್ರು ಕೊಟ್ಬಿಟ್ಟು ಸುಮ್ಮನಿರೋದ ಅಂದೆ ಇಷ್ಟೆಲ್ಲ ರಂಪ ಮಾಡ್ತಾವ್ರೆ. ಯಾಕೆ ಊರ್ ಬಿಟ್ಟು ಹೋಗ್ಬೇಕಿತ್ತು? ಒಡವೆ ನಮಗೆ ಕೊಟ್ಬಿಟ್ಟು ಇದ್ದಿರ ಆಯ್ತಿತ್ತಿಲ್ವಾ? ಥೂ, ಎಂತ ಮಗ್ಳು ಎತ್ತಿದ್ದೀರಮ್ಮ ನೀವು. ಹಿಂಗೂ ಇರ್ತಾರಲ್ಲ ಜನಗಳು, ಎಷ್ಟು ಗುದ್ರು ಎಷ್ಟು ಬೋದ್ರು ಮಾನ ಮರ್ಯಾದಿಲ್ಲ. ತಿರ್ಗಾ ಕದ್ದೋಡೋಗರೆ ಕದ್ದಿ ಸುಮ್ಬಿಟ್ಬಿಟ್ಟು ಅನವ್ರನ್ನ. ನೊಬ್ಳೆ ಹೋಗಿ ಕಂಪ್ಲೇಂಟ್ ಕೊಡ್ಬತ್ತೀನಿ ಬಿಡಿ. ಇರು, ಅವ್ನು ಬರ್ಲಿ, ಇಬ್ರು ಸೇರಿ ಕಂಪ್ಲೇಂಟ್ ಕೊಡಿ. ಅವ್ರು ಇಲ್ವಲ್ಲ, ಯಾಕೆ ನನ್ನ ಒಡವೆ ತಾನೇ, ನನ್ನ ಹತ್ರ ಇಸ್ಕೊಂಡು ಹೋಗಲ್ವ ಅವ್ರು ಹಂಗೆ ಮಾಡಿರೋದು? ನಾನೇ ಹೋಗಿ ಕೊಡ್ತೀನಿ, ನಡೀತದೆ. ಅವರು ಬಂದು ಕೊಡ್ಬೇಕು ಅಂತ ಏನೂ ಇಲ್ಲ, ನಾನೇ ಹೋಗಿ ಕೊಟ್ಬತ್ತೀನಿ ಬಿಡಿ. ನಿಂತ್ಕೋ ರೋಜಾ. ಓರಿ, ಇಲ್ಲೇ ಬಂದ್ರಾ? ನಿಮ್ಮನ್ನೇ ಹುಡುಕ್ತಾ ಇದ್ದೆ, ಎಲ್ಲೋಗಿದ್ರಿ?
ಯಾಕೆ?
ರೀ, ನಿಮ್ಮ ಅಕ್ಕ ಅನ್ಸ್ಕೊಳ್ಳೋಳು ನೆನ್ನೆ ಚೆನ್ನಾಗಿ ಬೋದ್ಬಿಟ್ಟು ಬಂದಿದೆ. ನಾಳೆ ನನ್ನ ಒಡವೆ ವಾಪಸ್ ಕೊಟ್ಟಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಅದಕ್ಕೆ ಅವರು ಊರು ಬಿಟ್ಬಿಟ್ಟೆ ಹೊಂಟೋಗ್ಬಿಟ್ಟವ್ರೆ ರಾತ್ರಿ ರಾತ್ರಿ.
ಸರ್, ಹೊಸ ವಿಷಯ ಏನು? ಬುದ್ಧಿನೇ ಅಂಥದ್ದು, ಉಟ್ಗುಣ ಸುಟ್ರು ಹೋಯ್ಕಿಲ್ಲ.
ಹಂಗಂತ ಸುಮ್ಮನೆ ಇರೋಕ್ಕಾಗುತ್ತಾ? ನಾನು ಇವಾಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತೀನಿ. ಬನ್ನಿ, ಇಬ್ರು ಹೋಗಿ ಕಂಪ್ಲೇಂಟ್ ಕೊಡೋಣ.
ಸಾಕಮ್ಮ ಸಾಕು, ಇವಾಗಾಗಿರೋದೇ ಸಾಕು. ಮತ್ತೆ ಪೊಲೀಸು ಗೀಲೀಸು ಅನ್ಕೊಂಡು ತಿರ್ಗಾ ರಂಪ ಮಾಡೋದೆಲ್ಲ ಬೇಡ.
ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡವಾ?
ಏನೂ ಬೇಕಾಗಿಲ್ಲ.
ಯಾಕ್ರಿ, ಏನಾಗಿದೆ ನಿಮಗೆ? 6 ಲಕ್ಷ ಬೆಲೆ ಬಾಳೋ ಒಡವೆನ ಅವ್ರು ನುಂಗಿ ನೀರು ಕುಡಿದ್ಬಿಟ್ಟವ್ರೆ, ಸುಮ್ಮನೆ ಬಿಟ್ಬಿಡು ಅಂತೀರಾ? ಅದು ಅಲ್ಲದೆ ಖರ್ಚಾಗಿದೆ ಇಷ್ಟದೇ ತಗೊಳ್ಳಿ ಅಂತ ಒಂದು ಮಾತು ಹೇಳಿಲ್ಲ. ಊರ್ ಬಿಟ್ಟೆ ರಾತ್ರಿ ರಾತ್ರಿ ಕದ್ದು ಓಡೋಗಿದ್ದಾರೆ. ಅಂಥವ್ರನ್ನ ಸುಮ್ಮನೆ ಬಿಡ್ಬೇಕಾ?
ಇನ್ನೇನು ಮಾಡ್ತೀಯಾ? ಪೊಲೀಸು ಸ್ಟೇಷನು ಅಂತ ಅಲಿತಾ ಇರ್ತೀಯಾ? ಅದೆಲ್ಲ ಏನು ಬೇಕಾಗಿಲ್ಲ. ಹಾಳಾಗೋಗ್ಲಿ, ಅವಳೇ ಮಡಿಕಂಡು ತಿನ್ಲಿ. ಅವಳು ಒಡ ಹುಟ್ಟಿದ ತಪ್ಪಿಗೆ ಇದೆಲ್ಲ ಅನ್ಭವಿಸ್ಬೇಕು, ಅನ್ಭವಿಸ್ತೀನಿ. ಪೊಲೀಸು ಬೇಡ, ಏನು ಬೇಡ. ಎಲ್ಲೋ ತೊಲ್ಗೋಗವಳೆ ತಾನೇ, ಹಂಗೆ ತೊಲ್ಗೋಗ್ಲಿ. ಇನ್ನಿತ್ತಾಗೆ ಸುಳಿಯೋದು ಬೇಡ ಅವಳು. ನಿನ್ ಬಾಯಿ ಮುಚ್ಕೊಂಡು ಇದ್ಬಿಡು. ಯಾವ ಕಂಪ್ಲೇಂಟು ಬೇಡ, ಏನು ಬೇಡ. ಹೆಂಗಾದ್ರೂ ಎಲ್ಲಾದ್ರೂ ಆಳ್ಬಿದ್ದು ಹೋಗ್ಲಿ ಅತ್ತಾಗೆ. ನಮ್ದೇ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ದು ಅನ್ಕೊಂಡು ಸುಮ್ಮನಿರೋದು.
ಅಲ್ಲ ರೀ, ಏನು ಇಷ್ಟು ಈಸಿಯಾಗಿ ಹೇಳ್ತೀರಾ? ಇಲ್ಲ, ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು. ಹಿಂಗೆ ಬಿಟ್ರೆ ಇನ್ನೂ ಎಷ್ಟು ಮನೆ ಹಾಳು ಮಾಡ್ತಾರೋ ಏನೋ.
ಅದಕ್ಕೆ ನಾವು ಪೊಲೀಸು ಸ್ಟೇಷನು ಅಂತ ಅಲಿತಾ ಇರ್ಬೇಕಾ? ಇಷ್ಟು ದಿನ ಹೇಳಿದ್ದಂತೂ ಕೇಳಲಿಲ್ಲ, ಈಗಾದ್ರೂ ಹೇಳಿದ ಮಾತು ಸಿ ಕೇಳು. ಏನು ಬೇಕಾಗಿಲ್ಲ, ಹೋಗ್ಲಿ ಬಿಡು. ಯಾವುದೋ ಬೆಳೆ ದುಡ್ಡು ನಾಶ ಆಯಿತು, ನನಗೆ ನಷ್ಟ ಆಯಿತು ಅಂತ ಅನ್ಕೊಂಡು ಸುಮ್ಮನೆ ಇದ್ಬಿಡ್ತೀನಿ. ಹೆಂಗೋ ಊರ್ಬಿಟ್ಟು ಹೋಗೋಳೆ ತಾನೇ, ಹಂಗೆ ಹೋಗ್ಲಿ ಅವಳು. ಇನ್ನೊಂದ್ಸತಿ ಈ ಕಡೆಗೆ ಬರೋಕಿಲ್ಲ. ದುಡ್ಡು ಮಡಿಕ ಹಾಳಾಗಿ ಹೋಗ್ಲಿ. ಇವಾಗ ನೀನು ಯಾವ ಕಂಪ್ಲೇಂಟ್ ಕೊಡೋಕೆ ಹೋಗೋದು ಬೇಡ, ಎಲ್ಗೆ ಹೋಗೋದು ಬೇಡ. ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡು ಮನೇಲಿ ಬಿದ್ದಿರೋ ಅಷ್ಟೇ.
ರೀ.
ಹೇಳೋದು ಕೇಳಿಸ್ತಲ್ವಾ?
ಹಂಗಲ್ಲ ರೀ, ನಮ್ಗೆ ಇಷ್ಟೊಂದು ಮೋಸ ಮಾಡೋರ್ನ ಸುಮ್ಮನೆ ಬಿಟ್ಬಿಡು ಅಂತೀರಾ?
ಮೋಸ ಹೋಗೋರು ಇರೋ ಗಂಟ ಮೋಸ ಮಾಡೋರು ಇದ್ದೇ ಇರ್ತಾರೆ. ಮೊದಲು ನಮ್ಮ ಬುದ್ಧಿ ನಮ್ಮ ಕೈಲಿರಬೇಕು. ನೀನು ಮಾಡಿರೋ ಕೆಲಸಕ್ಕೆ ಇಷ್ಟೆಲ್ಲ ಆಗಿರೋದು.
ಸರಿ, ನಾನೇ ಬುದ್ಧಿ ಇಲ್ಲದೆ ಕೊಟ್ಟೆ ಒಪ್ಕೋತೀನಿ. ಇವಾಗ ಬುದ್ಧಿ ಇದ್ದು ಪೊಲೀಸ್ ಕಂಪ್ಲೇಂಟ್ ಕೊಡದೆ ಮತ್ತೆ ದಡ್ರಾಗು ಅಂತಿದ್ದೀರಾ?
ಇನ್ನೇನು, ಈಗ ಬಂತ ಬುದ್ಧಿ? ಈಗ ಬುದ್ಧಿವಂತೆ ಅಂತ ಸ್ಟೇಷನ್ಗೂ ಮನೆಗೂ ಅಲ್ದಾಡ್ತಾ ಇರ್ತೀಯಾ? ಇಡೀ ಊರ್ಗೂರೇ ಆಡ್ಕೊಂಡು ನಗ್ತದೆ ಅಷ್ಟೇ ನಮ್ಮ ಅಕ್ಕ ನೋಡಿ. ಈಗ ನಿನ್ ಬುದ್ಧಿ ಕಲ್ತೈತಾನೆ, ಎಷ್ಟು ಬೇಕು ಅಷ್ಟರಲ್ಲಿರು. ಯಾವ ಕಂಪ್ಲೇಂಟು ಬೇಡ, ಏನೂ ಬೇಡ.
ಇಲ್ಲ ರೀ, ಮಾತು ಕೇಳಿ ಬನ್ನಿ ಕಂಪ್ಲೇಂಟ್ ಕೊಡೋಣ. ಇಲ್ಲ, ನಾನೇ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ನನಗೆ ತಾನೇ ಮೋಸ ಮಾಡಿರೋದು. ಥೂ.
ಅಂಥವ್ರನ್ನ ನಾನು ಯಾವತ್ತೂ ಕ್ಷಮಿಸಕ್ಕಿಲ್ಲ. ಇಂಥವ್ರನ್ನ ಸುಮ್ಮನೆ ಕೂಡ ಬಿಡಬಾರ್ದು, ಕರುಣೆ ತೋರಿಸ್ಬಾರ್ದು.
ಅವಳು ಕರುಣೆ ತೋರಿಸಿ ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳ್ತಿಲ್ಲ. ಸುಮ್ಮನೆ ನಾವಲ್ಲಿ ಬೇಕು, ನಮಗೆ ತೊಂದರೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ನೀನು ಪ್ರೆಗ್ನೆಂಟ್ ಬೇರೆ, ಪೊಲೀಸು ಆ ಸ್ಟೇಷನು ಅಲ್ಲಿ ಇಲ್ಲಿ ಅಂತ ನೀನು ಅಲಿಯೋಕಾಯ್ತದ? ಏನು ಬೇಕಾಗಿಲ್ಲ, ಅವ್ರು ಹೆಂಗಾದ್ರೂ ಹಾಳಾಗೋಗ್ಲಿ. ಇನ್ಮೇಲೆ ನೀನು ಹುಷಾರಲ್ಲಿ ನೀನಿರು ಅಷ್ಟೇ. ನಾನು ಕೇಳ್ದೆ ಏನು ಮಾಡಬೇಡ, ಯಾವ ನಿರ್ಧಾರನೂ ತಗೋಬೇಡ, ಅರ್ಥ ಆಯ್ತಾ?
ಆದ್ರೂ ರೀ, ಅವ್ರು ಮಾಡಿದ ನಂಬಿಕೆ ದ್ರೋಹ ಅದು ಅಲ್ಲದೆ ಎಷ್ಟು ದೊಡ್ಡ ತಪ್ಪು ಅದು. ಅದು ಕಾನೂನು ಪ್ರಕಾರನೂ ತಪ್ಪೆ. ಹಿಂಗ್ರಿ ಸುಮ್ಮನೆ ಬಿಡೋಕ್ಕಾಗತ್ತೆ? ಬಿಡು ರೋಜಾ ಅತ್ತೆಗೆ, ಅವ್ನು ಹೇಳ್ತಾನೆಲ್ಲ ಕಂಪ್ಲೇಂಟ್ ಏನು ಬೇಡ ಅಂತ. ಹೆಂಗೋ ಎಲ್ಲ ಇಟ್ಕೊಂಡು ಹಾಳಾಗೋಗ್ಲಿ ಬಿಡು. ಅಮ್ಮ ನೀವು ಹಂಗೆ ಮಾತಾಡ್ತೀರಲ್ಲ, ಇಂಥವ್ರನ್ನ ಸುಮ್ಮನೆ ಇಷ್ಟ ಬಂದಂಗೆ ಇರುವಂತ ಬಿಟ್ಬಿಡ್ಬೇಕಾ? ಇವಾಗ ನಾವು ಏನೂ ಮಾಡಲಿಲ್ಲ ಅಂದ್ರೆ ಮತ್ತೆ ಇದೇ ಕೆಲಸ ಮಾಡಲ್ವಾ? ಇವಾಗ ಎಲ್ಲಿದ್ದಾರೋ, ಯಾವ ಊರಲ್ಲಿದ್ದಾರೋ, ಯಾರ ಮನೇಲಿದ್ದಾರೋ, ಇವಾಗ ನಾವು ಸುಮ್ಮನೆ ಆಗ್ಬಿಟ್ರೆ ಇಷ್ಟ್ ದೊಡ್ಡ ತಪ್ಪು ಮಾಡೇ ನಮ್ಗೆ ಏನು ಯಾರು ಏನು ಮಾಡೋಕ್ಕಾಗಿಲ್ಲ, ನಮ್ಗೇನು ಆಗಿಲ್ಲ ಅಂತ ಮತ್ತೆ ಅದೇ ತಪ್ಪು ಮಾಡಲ್ವಾ? ಇನ್ನೊಬ್ರ ಮನೆ ಹಾಳು ಮಾಡಲ್ವಾ?
ಹೇಳ್ಲಿಲ್ವಾ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡ್ತಾನೆ ಇರ್ತಾರೆ ಅಂತ. ಯಾರಿಗ್ ನಿನ್ ಥರ ಬುದ್ಧಿ ಇಲ್ಲದೆ ಮೋಸ ಹೋಗ್ತಾರೋ ಅದು ಅವ್ರ ಹಣೆ ಬರ. ಇವಾಗ ನೀನು ಸುಮ್ಮನೆ ಇರು.
ಅವ್ನು ಹೇಳ್ತಿಲ್ವಾ ರೋಜಾ ಬೇಡ ಅಂತ? ನೀನು ಯಾಕೆ ಹಿಂಗೆ ಆಡ್ತಿದ್ದಿ ಬಿಡು ಆಯ್ತು, ಹೆಂಗೋ ಎಲ್ಲ ಹೋಗೋಳೆ, ಹಾಳು ಬಿದ್ದು ಹೋಗ್ಲಿ ಅತ್ತಾಗೆ. ಇವಾಗ ನಮಗೆ ಗೊತ್ತಾಯ್ತಲ್ಲ, ನೀನು ಅಷ್ಟೇ ಯಾರ ತಾವ ಹೆಂಗಿರ್ಬೇಕು, ಯಾರನ್ನ ಹತ್ರಕ್ಕೆ ಸೇರಿಸ್ಬೇಕು, ಯಾರನ್ನಾದ್ರೂ ಎಲ್ಲಿಡ್ಬೇಕು ಅಲ್ಲಿಡ್ಬೇಕು ಅಂತ ನೀನು ಕಲ್ತ್ಕೋ, ಸರಿಯಾ? ಅವ್ರು ಮಾಡಿದ್ಕಾರು ಅನುಭವಿಸ್ತಾರೆ.
ಹೌದು, ಅವಳು ಮಾಡಿದ ಕರ್ಮ, ಅವಳು ಮಾಡಿದ ಪಾಪ ಅವಳೇ ಅನ್ಭವಿಸ್ಲಿ. ಇನ್ನು ಮುಂದೆ ಇದ್ರ ಬಗ್ಗೆ ಚರ್ಚೆ ಬೇಡ. ಇವತ್ತಿಗೆ ಎಲ್ಲ ಮುಗಿಬೇಕು. ಒಳ್ಳೇದೋ ಕೆಟ್ಟದೋ ಅವಳ ಹೆಸರು ಈ ಮನೇಲಿ ಬರಬಾರ್ದು. ಕಂಪ್ಲೇಂಟ್ ಕೊಡೋದು ಬೇಡ, ಏನು ಕೊಡೋದು ಬೇಡ. ಆಮೇಲೆ ಊರೆಲ್ಲ ನಮ್ಮನ್ನೇ ನೋಡಿ ಆಡ್ಕೊಂಡು ನೆಗೀತದೆ.
ಓಹೋ, ಊರೆಲ್ಲ ಆಡ್ಕೊಂಡು ನೆಗಿತಾರೆ ಅಂತ ಅದಕ್ಕೆ ಕಂಪ್ಲೇಂಟ್ ಕೊಡೋದು ಬೇಡ ಅಂತಿದ್ದೀರಾ? ಗೊತ್ತಾಗ್ಲಿ ಬಿಡಿ, ಅವಳು ಎಂಥ ಕೆಲಸ ಮಾಡೋಳೆ ಅಂತ ಇಡೀ ಊರಿಗೆ ಗೊತ್ತಾಗ್ಲಿ. ಅದಕ್ಕೆ ಕದ್ದೋಡೋಳೆ ಅಂತ ಈಗಾಗಲೇ ಎಲ್ರಿಗೂ ಗೊತ್ತು, ಊರ್ ಬಿಟ್ಟು ಹೋಗೋಳೆ ಅಂತ. ನಾವು ಕಂಪ್ಲೇಂಟ್ ಕೊಟ್ರೆ ಚಿನ್ನ ಕದ್ದೆ ಓಡೋಗೋಳೆ ಅಂತ ಅನ್ಕೋತಾರೆ. ಗೊತ್ತಾಗ್ಲಿ ಬಿಡಿ.
ಜನರ ಬಗ್ಗೆ ಏನು ಜಾಸ್ತಿ ತಲೆ ಕೆಡ್ಸ್ಕೊಂಡು ನಾನು ಹೇಳ್ತಿಲ್ಲ, ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊ ಹೇಳ್ತಾವನಿ. ಪೊಲೀಸು ಕೇಸು, ಪೊಲೀಸ್ ಸ್ಟೇಷನು ಅದು ಯಾವ ಸವಸನೂ ನಮಗೆ ಬೇಕಾಗಿಲ್ಲ. ಇನ್ಮೇಲೆ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಯಾರನ್ನ ಎಲ್ಲಿಡಬೇಕು ಅಲ್ಲೇ ಇಡಬೇಕು ಅಂತ ನಿನ್ಗೆ ಅರ್ಥ ಆಯ್ತಲ್ಲ? ಸಾಕು, ಇಲ್ಲಿಗೆ ಬಿಡು. ನಾನು ಇಷ್ಟು ಹೇಳಿದ್ಮೇಲೂ ನನ್ನ ಮಾತು ಕೇಳಲ್ವಾ ನೀನು? ಕೇಳಲ್ಲ ಅಂದರೆ ನಿನ್ನಿಷ್ಟ, ಏನಾದರೂ ಮಾಡ್ಕೊ. ಕಂಪ್ಲೇಂಟ್ ಆದರೂ ಕೊಡು, ಇನ್ನೇನಾದರೂ ಮಾಡು ಅಷ್ಟೇ.
ರೀ ಛೇ, ಇದೇನು ಹಿಂಗೆ ಮಾಡ್ಬಿಟ್ರಲ್ಲ ಇವರು? ನಾನೊಂದು ಅನ್ಕೊಂಡ್ರೆ ಇವ್ರು ಎಲ್ಲನೂ ಉಲ್ಟಾ ಮಾಡ್ಬಿಟ್ರಲ್ಲ. ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒದ್ದು ಒಳಗಾಕ್ಸೋಣ ಅಂದ್ರೆ ಇವ್ರು ಬೇಡ ಅಂತವ್ರಲ್ಲ. ಏನು ಮಾಡ್ಲೀಗ ನಾನು? ಬಿಡು ರೋಜಾ, ನಾನು ಅಷ್ಟು ಹೇಳಿದ್ನಲ್ಲ ಬೇಡ ಅಂತ. ಬೇಡ ಅಂದ್ರೆ ಹೋಗ್ದೀಯ ಕಂಪ್ಲೇಂಟ್ ಕೊಡಕ್ಕೆ? ಅಲ್ಲ ಅಮ್ಮ, ನಾವು ಕಂಪ್ಲೇಂಟ್ ಕೊಟ್ರೆ ಅಲ್ವಾ ಸರಿ ಹೋಗೋದು? ಅವ್ರು ಇಷ್ಟೆಲ್ಲ ಮಾಡಿದ್ಮೇಲೆ ನಾವು ಏನು ಮಾಡಲಿಲ್ಲ ಅಂದ್ರೆ ಏನು ಅರ್ಥ? ಬಿಡು ಹೋಗ್ಲಿ, ಮಾಡಿದ ಕಾಳು ಅನ್ಭವಿಸ್ತಾಳೆ. ಈಗ ಮಹೇಶ ಬೇಡ ಅಂತ ತಾನೆ, ಸುಮ್ಮನೆ ಬಿಡು, ಅವ್ನು ಹೇಳ್ದಂಗೆ ಕೇಳ್ಕೊಂಡು. ಅವ್ನು ಬೇಡ ಅಂದ್ರೆ ನೀನು ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಸರಿ ಬಂದದಾ? ಛೇ, ಇವ್ರು ಯಾಕಿಂತ ನಿರ್ಧಾರ ತಗೊಂಡ್ರು? ತಪ್ಪೆಲ್ಲ ನಿಂದು, ನನಗೂ ಗೊತ್ತಿಲ್ಲ ಮಹೇಶಂಗೂ ಗೊತ್ತಿಲ್ಲ. ನೀನು ಒಡವೆ ಕೊಟ್ಟಿರೋದು. ನನ್ನ ಮುಂದ್ಗಡೆನೇ ಸೀರೆ ಕೊಟ್ಟೆ ಸರಿ, ಸೀರೆ ಕೊಟ್ಟೆ ಅಂತ ಹೇಳ್ದೆ ನೀನು, ಒಡವೆ ಕೊಟ್ಟೆ ಅಂತ ಹೇಳ್ದೆ ನನಗೆ. ಹೇಳ್ಬೇಕಿತ್ತು, ಯಾಕೆ ಹೇಳಲಿಲ್ಲ? ಮಹೇಶಂಗೇನೋ ಹೇಳಲಿಲ್ಲ ಸರಿ, ನನಗಾದ್ರೂ ಹೇಳ್ಬೋದಿತ್ತಲ್ಲ. ನನಗೂ ಯಾಕೆ ಹೇಳಲಿಲ್ಲ? ನನಗಾದ್ರೂ ಹೇಳಿದ್ದಿದ್ದೆ ನಾನು ಅವತ್ತೇ ಬೇಡ ಅಂತಿದ್ದೆ. ನೀನು ಯಾರಿಗೂ ಕಾಣ್ದಂಗೆ ಕೊಟ್ಬಿಟ್ಟು ಈಗ ನೋಡು ಹೆಂಗೆ ಅನ್ಭವಿಸ್ತಿದ್ಯ ಅಂತ. ಸರಿ ಅಮ್ಮ, ನಾನು ದಡ್ತನದಿಂದ ಹಂಗೆ ಮಾಡ್ಕೊಂಡೆ, ಇವಾಗಲೂ ಕಂಪ್ಲೇಂಟ್ ಕೊಡದೆ ಮತ್ತೆ ದಡ್ರಾಗ್ಬೇಕಾ? ಸರಿ, ಆದ್ರೆ ಅವನೇ ಹೇಳಿದ್ನಲ್ಲ ಬೇಡ ಅಂತ, ಅವ್ನು ಬೇಡ ಅಂದ್ರೂ ಕೊಟ್ಟಿಯಾ? ಥೂ, ಏನು ಹಿಂಗಾಗೋಯ್ತು? ಅವ್ರು ನಂಗೆ ಬಿಟ್ಬಿಡಕ್ಕಾಯ್ತದ? ಎಷ್ಟು ಮನೆ ಹಾಳು ಮಾಡ್ತಾರೋ ಏನೋ, ಇನ್ನೆಷ್ಟು ಜನಕ್ಕೆ ನಂಬಿಕೆ ದ್ರೋಹ ಮಾಡ್ತಾರೋ ಏನೋ. ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ. ಮಹೇಶ ಏನು ಹೇಳ್ತಾನೆ ಅದನ್ನು ಕೇಳ್ಕೊಂಡಿರು.
ಛೇ, ಅಯ್ಯೋ ಕರ್ಮ ಕರ್ಮ. ಬೇರೆ ಇದನ್ನೆಲ್ಲ ನಂಗೆ ನೋಡೋಕ್ಕಾಯ್ಕಿಲ್ಲ. ಮಗ ಒಂಥರ, ಮಗಳು ಒಂಥರ, ಸೊಸೆ ಒಂಥರ. ನಾನು ಏನು ಮಾಡಬೇಕು ಏನು ಬಿಡಬೇಕು ಅಂತಾನೆ ಗೊತ್ತಾಯ್ತಲ್ಲ. ಇವಳು ಯಾಕಿಂತ ಕೆಲಸ ಮಾಡ್ಬಿಟ್ಲು? ಇದೆಲ್ಲ ಬೇಕಿತ್ತ? ಹುಟ್ಟೂರ್ನೇ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಗಿರೋದು. ಒಳ್ಳೆ ಬುದ್ಧಿ ಕಲಿನಿಲ್ಲ ಅವಳು. ನೆಮ್ಮದಿಯಾಗಿ ಹೆಂಗೋ ಇದ್ಲು. ಈ ಮನೆ ಕರೀದವರು ಆಗೋದು ಅವಳನ್ನ ಹೆಂಗೋ ಇಲ್ಲೇ ಇಟ್ಕೊಂಡು ಇರಳು. ಈಗಿನ ತನಕ ಕೆಲಸ ಮಾಡ್ಬಿಟ್ಟು ಊರ್ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದದೆ. ಥು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಈ ವಿಡಿಯೋ ನೋಡಿ ನಿಮ್ಗೆ ಶಾಕ್ ಆಯಿತು ಅಂತ ನಂಗೆ ಗೊತ್ತು. ಯಾಕೆ ಈ ರೀತಿ ಮಾಡಿದ್ರಿ ಅಂತ ಅನ್ಕೋಬೋದು. ಮಹೇಶ ಯಾಕೆ ಈ ರೀತಿ ಹೇಳ್ದ, ಕಂಪ್ಲೇಂಟ್ ಕೊಡ್ಬೇಡ ಅಂತ ಯಾಕೆ ಹೇಳ್ದ, ಕಂಪ್ಲೇಂಟ್ ಕೊಡಬೇಕಿತ್ತು, ಅದನ್ನ ಜೈಲ್ಗೆ ಹಾಕ್ಬೇಕಿತ್ತು ಅಂತ ನೀವೆಲ್ಲರೂ ಅನ್ಕೊಂಡಿದ್ದೀರಾ. ಹಂಗೆ ಆಗುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದ್ದೀರಾ. ಎಲ್ಲರೂ ಅವಳನ್ನ ಜೈಲ್ಗೆ ಹಾಕ್ತಾರೆ ಅಂತ ಅನ್ಕೊಂಡಿದ್ದೀರಾ. ಹಂಗೆ ಮಾಡಿದ್ರೆ ನೀವೆಲ್ಲರೂ ತುಂಬಾ ಕುತೂಹಲದಿಂದ ಇಷ್ಟಪಟ್ಟು ನೋಡೋ ವಿಡಿಯೋ, ಇಂಟ್ರೆಸ್ಟಿಂದ ನೋಡೋ ಸ್ಟೋರಿ ಅಂದ್ರೆ ಇದೇ ಸ್ಟೋರಿ, ಬೈರಾ ಮತ್ತೆ ಗೌರಿ ಸ್ಟೋರಿ. ಅದಕ್ಕೆ ಅವ್ರನ್ನೇ ಜೈಲಿಗೆ ಕಳಿಸ್ಬಿಟ್ರೆ ಇನ್ನು ಮತ್ತೆ ಅವ್ರ ಕತೆ ಮಾಡೋಕ್ಕಾಗಲ್ಲ, ಇಲ್ಲಿಗೆ ನಿಲ್ಲಿಸ್ಬೇಕಾಗುತ್ತೆ. ನೀವೆಲ್ಲರೂ ಈ ಸ್ಟೋರಿನ ತುಂಬಾ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದೀರಾ. ಜೈಲಿಗೆ ಕಳಿಸ್ಬಿಟ್ರೆ ಅವ್ರ ಸ್ಟೋರಿ ಮಾಡೋಕ್ಕಾಗಲ್ಲ. ಅದಕ್ಕೆ ಜೈಲಿಗೆ ಕಳ್ಸೋದು ಬೇಡ, ಹೊರಗಡೆನೆ ಇದು ಎಲ್ಲೋ ಇದ್ಕೊಂಡು ತುಂಬಾ ಕಷ್ಟಪಡೋಂಗ್ ಮಾಡೋಣ. ಚೆನ್ನಾಗಿ ಕಷ್ಟಪಟ್ಟು ಎಲ್ಲ ಅನುಭವಿಸಿ ಅವ್ರಿಗೆ ಒಳ್ಳೆ ಬುದ್ಧಿ ಬರಂಗ್ ಮಾಡೋಣ, ಅವ್ರಿಗೆ ಬುದ್ಧಿ ಕಲ್ಸೋಣ. ಆ ರೀತಿ ಮುಂದೆ ವಿಡಿಯೋಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅವ್ರಿಗೆ ಅನ್ಸ್ಬೇಕು ಎಷ್ಟೆಲ್ಲ ತಪ್ಪು ಮಾಡಿದ್ದೀವಿ, ತಪ್ಪು ಅವ್ರಿಗೆ ಅರಿವಾಗ್ಬೇಕು, ಅವ್ರು ಮಾಡಿರೋ ಕೆಲಸಕ್ಕೆಲ್ಲ ಅವ್ರು ಶಿಕ್ಷೆ ಅನುಭವಿಸ್ಬೇಕು, ಆ ಥರ ಬುದ್ಧಿ ಕಲಿಸ್ಬೇಕು ಅಂತ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸರಿ ಅಲ್ವಾ? ಹಂಗೆ ಈ ವಿಡಿಯೋ ಹಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.